ಆತ್ಮೀಯರೇ, ನಿಮ್ಮ ಮಹಾವೀರ್ ಮಾಡುವ ವಂದನೆಗಳು. ದಿನಕ್ಕೊಂದು ಕತೆ ಮಾಲಿಕೆಯಲ್ಲಿ ಇಂದು ವೈದ್ಯರು ಕೊಟ್ಟ ವಿಚಿತ್ರ ಔಷಧ. ಅರ್ಥರ್ ಗೋರ್ಡನ್ ಎಂಬ ಪಾಶ್ಚಿಮಾತ್ಯ ಚಿಂತಕರು The Turn of the Tide ಎಂಬ ಸಣ್ಣ ಅರ್ಥಪೂರ್ಣ ಕತೆ ಬರೆದಿದ್ದಾರೆ. ಸಾರ್ಥಕ ಬದುಕಿನ ಉತ್ತುಂಗದಲ್ಲಿದ್ದ ಅರ್ಥರ್ ಅವರಿಗೆ ಇದ್ದಕ್ಕಿದ್ದಂತೆ ತಮ್ಮ ಬದುಕು ನೀರಸವಾಗುತ್ತಿದೆ ಎಂದೆನಿಸಿತು. ಉತ್ಸಾಹ ಉಡುಗಿತು. ಪರಿಸ್ಥಿತಿ ಬಿಗುಡಾಯಿಸುತ್ತಲೇ ಹೋಯಿತು. ತಮ್ಮ ವೈದ್ಯರನ್ನು ಕಂಡು ಪರಿಸ್ಥಿತಿಯನ್ನು ವಿವರಿಸಿದರು. ಎಲ್ಲ ಕೇಳಿದ ವೈದ್ಯರು, ನನ್ನ ಸಲಹೆ ವಿಚಿತ್ರವೆನಿಸಿದರೂ ಇದನ್ನು ಅನುಸರಿಸಿ, ಫಲಿತಾಂಶದ ಬಗ್ಗೆ ನಾನು ಭರವಸೆಯನ್ನು ನೀಡುತ್ತೇನೆ ಎಂದು ಹೇಳಿ 4 ಮಡಿಸಿದ ಚೀಟಿಗಳನ್ನು ಕೊಟ್ಟು, ನಿಮಗೆ ಪ್ರಿಯವಾದ ಸ್ಥಳಕ್ಕೆ ಹೋಗಿ ಇಡೀ ದಿನ ಏಕಾಂತದಲ್ಲಿರಿ, ಯಾರೊಂದಿಗೂ ಮಾತನಾಡಬಾರದು, ಏನನ್ನು ಓದಬಾರದು, 4 ಚೀಟಿಗಳನ್ನು ಪ್ರತಿ 3 ಗಂಟೆಗಳಿಗೊಂದರಂತೆ ತೆಗೆದು ಓದಬೇಕು ಎಂದು ಹೇಳಿ ಕಳುಹಿಸಿದರು. ಅರ್ಥರ್ ಮರುದಿನ ಅವರಿಗಿಷ್ಟವಾದ ಸಮುದ್ರ ತೀರಕ್ಕೆ ಹೋಗಿ ಏಕಾಂತದಲ್ಲಿ ಕುಳಿತರು. ಚಹಾ ಮತ್ತು ಊಟ ತೆಗೆದುಕೊಂಡು ಹೋಗಿದ್ದರು. ಬೆಳಗ್ಗೆ 9 ಗಂಟೆಗೆ ಒಂದನೆಯ ಚೀಟಿಯನ್ನು ತೆಗೆದು ನೋಡಿದರು. ಅದರಲ್ಲಿ ಗಮನ ಕೊಟ್ಟು ಕೇಳಿ ಎಂದಷ್ಟೇ ಬರೆದಿತ್ತು. ಏನು ಕೇಳುವುದೆಂದು ಗೊತ್ತಾಗಲಿಲ್ಲ. ಸುಮ್ಮನೆ ಕುಳಿತು ಕೇಳತೊಡಗಿದರು. ಮೊದಮೊದಲು ಭೋರ್ಗರೆಯುತ್ತಿರುವ ಸಮುದ್ರದ ಅಲೆಗಳ ಶಬ್ದ, ನಂತರ ಸಮುದ್ರ ಪಕ್ಷಿಗಳ ಕಲರವ ಕೇಳತೊಡಗಿತು. ಸಮುದ್ರದೊಳಗಿನ ಶಬ್ದಗಳನ್ನು ಊಹಿಸಿಕೊಳ್ಳತೊಡಗಿದರು. ಹಕ್ಕಿಗಳ ಕಲರವದ ಹಿಂದಿದ್ದ ಜೀವನೋತ್ಸಾಹವನ್ನು ಗಮನಿಸಿದರು. ಇದೆಲ್ಲವನ್ನ ಕೇಳಿಸಿಕೊಳ್ಳುತ್ತಾ ಗಂಭೀರವಾದ ಆನಂದ ಲೋಕವನ್ನೇ ಪ್ರವೇಶಿಸಿದರು. ಮಧ್ಯಾಹ್ನ 12 ಗಂಟೆಗೆ ಎರಡನೇ ಚೀಟಿಯನ್ನು ತೆಗೆದರು. ಅದರಲ್ಲಿ ಗತಕಾಲವನ್ನು ಮುಟ್ಟಲು ಪ್ರಯತ್ನಿಸಿ ಎಂದಿತ್ತು. ಅವರು ತಮ್ಮ ಬದುಕಿನ ಮಧ್ಯವಯಸ್ಸಿನ, ಯೌವನದ, ಬಾಲ್ಯದ ದಿನಗಳನ್ನು ಯೋಚಿಸುತ್ತಾ ಹೋದಂತೆ ಒಂದು ರೀತಿಯ ಪ್ರಶಾಂತತೆ ಅವರನ್ನು ಆವರಿಸಿತು. ಮಧ್ಯಾಹ್ನ 3 ಗಂಟೆಗೆ ತೆಗೆದ ಮೂರನೇ ಚೀಟಿಯಲ್ಲಿ ನೀವು ಬದುಕಿನಿಂದ ಏನನ್ನು ಮತ್ತು ಏಕೆ ಪಡೆಯಲು ಬಯಸುತ್ತೀರೆಂದು ಯೋಚಿಸಿ ಎಂದಿತ್ತು. ಅವರು ಆರ್ಥಿಕ ಸಂಪತ್ತು, ಜೀವನದ ಭದ್ರತೆ, ಕೀರ್ತಿ, ಸನ್ಮಾನಗಳ ಬಗ್ಗೆ ಯೋಚಿಸಿದರು. ಇವೆಲ್ಲವನ್ನು ಈಗಾಗಲೇ ಸಾಕಷ್ಟು ಗಳಿಸಿರುವ ತಮ್ಮ ಬದುಕು ಸಾರ್ಥಕವಾಗಿದೆಯೇ ಎಂದು ಯೋಚಿಸಿದರು. ತಾವು ಇದುವರೆಗೂ ಗಳಿಸಿರುವುದನ್ನು ಒಬ್ಬ ಬ್ಯಾಂಕ್ ಅಧಿಕಾರಿ ಅಥವಾ ಬಸ್ ಮಾಲೀಕ ಅಥವಾ ಯಾರಾದರೂ ಗಳಿಸಬಹುದು. ಇದರಲ್ಲಿ ನನ್ನದೇನು ವಿಶೇಷ ಎನಿಸಿತು. ಇದರೆಲ್ಲದರ ಆಚೆ ಮತ್ತೇನೋ ಇರಬೇಕು, ಅದಕ್ಕೇಕೆ ಪ್ರಯತ್ನಿಸಬಾರದು ಎಂದೆನಿಸಿತು. ಸಂಜೆ 6 ಗಂಟೆಗೆ ತೆಗೆದ ಕೊನೆಯ ಚೀಟಿಯಲ್ಲಿ ನಿಮಗಿರುವ ಚಿಂತೆಗಳನ್ನೆಲ್ಲ ಮರಳಿನ ಮೇಲೆ ಬರೆಯಿರಿ ಎಂದಿತ್ತು. ಅವರು ಒಂದು ಕಡ್ಡಿಯಿಂದ ಒದ್ದೆ ಮರಳಿನ ಮೇಲೆ ತಮ್ಮ ಆತಂಕಗಳನ್ನೆಲ್ಲ ಬರೆದರು. ಸ್ವಲ್ಪ ಹೊತ್ತಿಗೆ ಸಮುದ್ರದ ಅಲೆ ಬಂದು ಅಪ್ಪಳಿಸಿದಾಗ ಇವರ ಬರವಣಿಗೆ ಅಳಿಸಿ ಹೋಯಿತು. ಅರ್ಥರಿಗೆ ತನ್ನ ಆತಂಕಗಳನ್ನೆಲ್ಲ ಅಳಿಸಿ ಹೋಗಿದ್ದನ್ನು ಕಂಡು ನಗು ಬಂದಿತು. ಮುಂಜಾನೆಯಿಂದ ಸಂಜೆವರೆಗೂ ತಾವು ಏಕಾಂತದಲ್ಲಿ ಕಳೆದ ಗಂಟೆಗಳ ಅರಿವುಂಟಾಯಿತು. ಅನುಭವಿಸಿದ ನಿರಾತಂಕತೆಯ ಅರಿವೂ ಉಂಟಾಯಿತು. ಎದ್ದು ನಿಧಾನವಾಗಿ ಮನೆಗೆ ಹೊರಟಾಗ ತಾವು ಗಳಿಸಿದ ಅನುಭವ ಪದಗಳಲ್ಲಿ ಬರೆದಿಡಲು ಅಸಾಧ್ಯವೆನಿಸಿತು.
ಆದರೆ ಅವರ ಆತಂಕಗಳನ್ನೆಲ್ಲ ದೂರವಾಗಿದ್ದವು. ಮನೆಗೆ ಮರಳಿದಾಗ ಅವರು ಬೇರೆಯೇ ಮನುಷ್ಯರಾಗಿದ್ದರು. ಅರ್ಥರ್ ಅವರಿಗೆ ವಂದಿಸಿ, ನಾವು ಒಮ್ಮೆ ಈ ಪ್ರಯೋಗ ಮಾಡಿ ನೋಡಬಹುದು. ನಮ್ಮ ಬದುಕಿನ ಟೈಡ್ಸ್ ಕೂಡ ಟರ್ನ್ ಆಗಬಹುದು.